ನಮ್ ತಪ್ಪಿಲ್ದೇ ಇರೋ ವಿಷಯಕ್ಕೆ ವಾದ ಮಾಡಿ ಮತ್ತೆ ನಾವೇ ಕೆಟ್ಟವರಾಗೋದ್ಕಿಂತ ಮೌನಂ ಸಮ್ಮತಿ ಲಕ್ಷಣಂ ಅಂತ ಸೈಲೆಂಟ್ ಆಗಿದ್ರೇನೆ ಬೆಟರ್ ಅಲ್ವಾ? ಹಾಯ್ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ಅಯ್ಯೋ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತೀನಿ. Welcome to another minivlog. ನಾನು ಬೆಳಗ್ಗೆನೆ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ನಾನು, ಶಿವು, ಅಮ್ಮ ಮತ್ತೆ ರಾಖಿ ಎಲ್ಲರನ್ನು ಕೂಡ ಅಜ್ಜಿ ಊರಿಗೆ ಹೋಗ್ತಾ ಇದೀವಿ. ನಾನು ಶಿವು ಒಂದ್ಸಲ ಅಜ್ಜಿ ಮನೆಗೆ ಹೋಗಿದ್ವಿ. ಆ ವಿಡಿಯೋನ ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದೀನಿ, ನೀವೆಲ್ಲ ನೋಡಿರ್ತೀರಾ. ಅವಾಗ ಅಜ್ಜಿಗೆ ಸ್ವಲ್ಪ ಹುಷಾರಿರ್ಲಿಲ್ಲ, ಸೊ ಅದಕ್ಕೆ ಅಮ್ಮನೂ ಕೂಡ ನೋಡ್ಕೊಂಡ್ ಬರೋಣ ನಡೀರಿ, ಫ್ರೀ ಆಗಿದ್ದೀವಿ ಅಂದ್ರು. ಅದಕ್ಕೆ ಸರಿ ಅಂತ ಹೇಳಿ ಹೊರಟ್ವಿ. ಹಾಗೇನೆ ರಾಖಿನೂ ಕೂಡ ಮನೇಲೆ ಒಬ್ನೇ ಇರ್ತಾನಲ್ಲ ಅಂತ ಅನ್ಬಿಟ್ಟು ಅವನು ಕೂಡ ಕರ್ಕೊಂಡು ಹೋದ್ವಿ. ಹಾಗೆ ಹೋಗ್ತಾ ಅಜ್ಜಿಗೆ ಸ್ವಲ್ಪ ದೋಸೆಗೆ ಮತ್ತೆ ರೊಟ್ಟಿ ಕಲ್ಗೆ ತವಾ ಬೇಕು ಅಂತ ಹೇಳಿದ್ರು. ಅದಕ್ಕೆ ಅದನ್ನು ಕೂಡ ತಗೊಂಡು ಹೊರಟ್ವಿ. ಇನ್ನು ಅಜ್ಜಿ ಮನೆಗೆಲ್ಲ ಹೋದ್ಮೇಲೆ ಏನೇನೆಲ್ಲ ಆಯ್ತು ಅಂತ ನಾನು Kavyashivdaskannadavlog YouTube ಅಲ್ಲಿ ಅಪ್ಲೋಡ್ ಮಾಡಿದೀನಿ, ಹೋಗಿ ಒಂದ್ಸಲ ಚೆಕ್ ಮಾಡಿ ನೋಡಿ. ನಾನ್ ಮೊದ್ಲೇ ಹೇಳ್ದಂಗೆ ನಾವು ತಪ್ಪು ಮಾಡದೇ ಇರೋಂಥ ವಿಷಯಕ್ಕೆ ನಾವೇ ವಾದ ಮಾಡಿ ಮತ್ತೆ ನಮ್ದೇ ತಪ್ಪು ಅಂತ ಅನ್ಸ್ಕೊಳ್ಳೋ ಬದಲು ನಾವೇ ಸೈಲೆಂಟ್ ಆಗಿದ್ಬಿಟ್ರೆ ಬೆಟರ್ ಅನ್ಸುತ್ತೆ ಅಲ್ವಾ? ಬಟ್ ಸೈಲೆಂಟ್ ಆಗಿದೀವಿ ಅಂತ ನಮ್ದೇ ತಪ್ಪು ಅಂತಲ್ಲ, ಬಟ್ ಇನ್ನ ಮತ್ತೆ ಮಾತಾಡಿ ಅದೇ ವಿಷಯಕ್ಕೆ ನಾವು ಮತ್ತೆ ನೋವು ಪಡೋದ್ಕಿಂತ ಸೈಲೆಂಟ್ ಆಗಿದ್ರೇನೆ ಬೆಟರ್ ಅಂತ ನನ್ಗನ್ಸುತ್ತೆ. ಹೋಗ್ತಾನೆ ಅಜ್ಜಿಗೆ ಅಂತೇಳಿ ಮಟನ ತಗೊಂಡು ಹೋಗಿದ್ವಿ. ಇನ್ನು ಹೋಗಿದ್ದೆ ಸಾಂಬಾರೆಲ್ಲ ರೆಡಿ ಮಾಡ್ಕೊಂಡು ಹೋಗಿದ್ಕೆ ಬೇಗನೆ ಅಡುಗೆ ಆಯ್ತು. ಹೋಗಿ ಮಟನ್ ಸಾಂಬಾರ್ನ ಮಾಡಿ ಅನ್ನ ಮುದ್ದೆ ಎಲ್ಲ ಮಾಡ್ಕೊಂಡು ಬಿಸಿ ಬಿಸಿ ಮಟನ್ ಸಾರು ಜೊತೆಗೆ ಬಿಸಿ ಮುದ್ದೆ ಸಖತ್ತಾಗಿತ್ತು. ಅಜ್ಜಿಗೂ ಕೂಡ ಊಟ ಎಲ್ಲ ಹಾಕೊಟ್ಟು ನಾವು ಕೂಡ ಊಟನ ತಿನ್ಕೊಂಡು ಅಲ್ಲಿಂದ ಹೊರಟ್ವಿ. ಸೊ ಇದಾಗಿತ್ತು ಇವತ್ತಿನ ಒಂದು minivlog. Bye, thank you.